ದಿನ ಬಂದು ನನ್ನ ಮಗಳನ್ನ ಅದ ಅದ್ರ ಹೆದರಿಕೆಗೆ ಬಂದು ನನ್ನ ಮಗಳಿಗೆ ಏನು ಮಾಡ್ಯಾನ ಏನಿಲ್ಲ, ನನ್ನ ಮಗಳು ಹರೆ ಮಾಡಕತ್ತಾಳೆ, ನನ್ನ ಮಗಳು ಮಕ್ಕಂಡಾಳ ಅಂತ ಬಂದು ನೋಡಿ ಹಾಕಿದ್ನೆ ಯಪ್ಪ ಮಧ್ಯಾಹ್ನದಾಗ. ಯಪ್ಪ ನನ್ನ ಮನ್ಯಾಗ ಕೆಲಸ ಮಾಡಿ ಬಂದು ಮಗಳು ಮನೆ ನಾನು ನೋಡಿ ಹೋದ್ರೆ ನನ್ನ ಮಗಳು ಮಾರಿ ನೋಡಿ ಹೋದ್ರೆ ನನಗೆ ಸಮಾಧಾನ ಆಗದ ಯಪ್ಪ ನನಗೆ.
ಹ್ಞೂ ಅವ್ನ್ದು ಹೇಳು, ಹೊರಗೆ ಬಿಡಬೇಡ ಅಂತ ಹೇಳ್ಬಿಡು.
ಹಾಂ ಯಪ್ಪ, ಯಪ್ಪ ಅವ್ನು ಹೊರಗೆ ಬಿಡಬೇಡ್ರಿ ಯಪ್ಪ. ಯಪ್ಪ ನೀವು ಕೈಯಾಲ ಬೀಳಂದ್ರೆ ಬೀಳ್ತೇನೆ ನಾನು, ಇಡೀ ಕರ್ನಾಟಕದ ಅವ್ನಿಗೆ ಗಲ್ಲಿಗೆ ಏರ್ಸ್ರಿ ಯಪ್ಪ. ಯಪ್ಪ ಕುಡ್ಕೊರಿಗೆ ಶಿಕ್ಷೆ ಎಲ್ರಿಗೆ ಶಿಕ್ಷೆ ಕೊಡುತ್ತೆ ಯಪ್ಪ ಕೈತು ಯಪ್ಪ. ಒಬ್ಬಾಕೆ ಮಗಳು ಯಪ್ಪ, ಎಂತ ಪತಿ ಹತ್ಯೋ ಯಪ್ಪ, ಆಕೆಗೆ ಹಂಗೆ ಮಾಡಿಬಿಟ್ನು ಯಪ್ಪ. ಹತ್ತೊಂಬತ್ತು ವರ್ಷ ತನಕ ಮುತ್ತಿನಂಗೆ ಇಟ್ಕೊಂಡಣ ಯಪ್ಪ. ನಾವು ಅಣ್ಣಂದ್ರೆ ಯಾಕೆ ನಕ್ಕೋಗೋಣ, ಈ ನಾಲ್ಕು ವರ್ಷ ತನಕ ಚಲೋ ಮಾಡಿದ್ನು ಯಪ್ಪ, ನಾಲ್ಕು ವರ್ಷ ತನಕ ಚಲೋ ಮಾಡಿದ್ನು ಯಪ್ಪ.
ಮಕ್ಳು ಅದಾವ? ಮಕ್ಳು ಮೂರು
ಮುಂದೆ ವರ್ಷದ ಅಂತ ಚಂದ ಇಟ್ಕೊಂಡಿದ್ದ ಯಪ್ಪ, ಇಪ್ಪತ್ತು ವರ್ಷ ತನ
ಹ್ಞೂ ಈಗ ಹೇಳ.
ಮಕ್ಳು ಎಷ್ಟು ರೀ ಅಮ್ಮಾರ ಅವ್ರಿಗೆ?
ಯಪ್ಪ.
ಮೂರು ಮಂದಿ ರೀ.
ನನಗೆ ಮೂರು ಮಂದಿ ಹೆಣ್ಮಕ್ಳು, ಒಬ್ಬ
ಅವ್ರಿಗೆ ಅವ್ರಿಗೆ ಅವ್ರಿಗೆ
ಏ ಅವ್ನ್ದು ಅದೇ
ಅವಾಗಪ್ಪ ಮೂರು ಮಂದಿ ಹೆಣ್ಮಕ್ಳಪ್ಪ, ಒಬ್ಬಾಕಿ ಹೆಣ್ಮಗಳಪ್ಪ ಯಪ್ಪ, ಇಬ್ರು ಗಂಡು ಮಕ್ಳಪ್ಪ.
ಇಬ್ರು ಗಂಡು ಮಕ್ಳು.
ನಾ ಏನು ಮಾಡಲಿ ಏನು ಹೂಣ ಯಪ್ಪ, ಕೊಡಬೇಡ ಅಂದ್ರೆ ಕೊಟ್ಟಿದ್ವಿ ಯಪ್ಪ, ಋಣ ಆಯ್ತಲ್ಲ ತಂದೆ.
ಚಂದ ಇರ್ಲಿ ಅಂತ ಊರಾಗ ಕೊಟ್ಟಿದ್ರಿ.
ಸರ್ ಮಾಡ್ರ ಮಾಡ್ರಿ ನಮ್ಮ ಮಾವರೇ ಸ್ವಲ್ಪ ಸೈಕೋ ಟೈಪ್ ಇದ್ರಿ ಅವ. ಬರೀ ಸಂಶಯ ಮಾಡಿದ್ರು, ಒಣ ಸಂಶಯ ಅವ್ರು ಕೊಟ್ಟದ ಇವ್ರು ಕೊಟ್ಟದ ಅಂತೇಳಿ ಮೂರು ನಾಲ್ಕು ವರ್ಷ ಅದು ಜಗಳ ನಡೆದು ಎಲ್ಲ ಹೇಳಿ ಮತ್ತು ನಡುವೆ ಕಂಪ್ಲೀಟ್ ಆಯ್ತು ಸರ್.
ಹಾಂ.
ಹೋದ ವರ್ಷ ಆಫ್ ಮಾಡ್ರ ಮಾಡಿದ್ರಿ, ಮತ್ತು ಹಿರಿಯರು ಹೇಳಿ ಕೂಡಿಸಿ ರಾಜಿ ಮಾಡಿದ್ರಿ. ಹೊಳ್ಳಿ ಹೊತ್ತು ಮಧ್ಯಾಹ್ನ ಮೂರು ನಾಲ್ಕು ಗಂಟೆಗೆ ಯಾರೆಲ್ದಾಗ ಡೋರ್ ಲಾಕ್ ಮಾಡಿ ಡೇ ಮಾಡ್ರ ಮಾಡ್ಯಾನ ರೀ.
ಎಷ್ಟು ವರ್ಷ ಆಗತ್ತೆ ರೀ ಮದುವೆಯಾಗಿ?
ಇಪ್ಪತ್ತೈದು ವರ್ಷ ಅದ.
ಮಕ್ಕಳು?
ಮಕ್ಳು ಮೂರು ಮೂರು ಮಂದಿ ಹೋಗ್ಬೇಕು. ಇಪ್ಪತ್ತು ಎರಡು ಇಪ್ಪತ್ತೆರಡು ವರ್ಷದ ಹೆಣ್ಮಕ್ಳು ಅದಲ್ಲ ರೀ. ಹತ್ತೊಂಬತ್ತು ವರ್ಷದ ಒಬ್ಬ ಹುಡುಗ, ಹದಿನೇಳು ವರ್ಷದ ಒಬ್ಬ ಹುಡುಗ ಅದಾನ.
ಯಾಕೆ?
ಅವ್ರು ಓದ್ತಾರ ಓದ್ತಾರ ಓದ್ತಾರ.
ಹ್ಞೂ ರೀ, ಹಾಂ ಓದ್ತಾರೆ ಡಿಗ್ರಿ ರೀ. ಇವು ಇವು ಡಿಗ್ರಿ ಮಾಡ್ತಾರೆ. ಸುಮ್ಮನೆ ಒಣ ಸಂಶಯ ರೀ.
ಈಗ ಮೊದ್ಲಾಗಿಂದ ಐತೇನ್ರಿ ಸಮಸ್ಯೆ?
ಇಲ್ಲ ರೀ, ಈಗ ಇಪ್ಪತ್ತು ಈಗ ನಾಲ್ಕು ವರ್ಷದಿಂದ ಸ್ಟಾರ್ಟ್ ಆಯ್ತು, ಮೂರು ಮೂರು ವರ್ಷದಿಂದ. ಒಂದು ಇಪ್ಪತ್ತು ವರ್ಷ ಮದುವೆ ಏನು ಏನಿಲ್ಲ ರೀ. ಡ್ರಿಂಕ್ಸ್ ಮಾಡಿದ್ರೆ ಅದ ಒಟ್ಟು ಅದಾರ ಅದ ರೀ. Duty K S R T C duty ಮಾಡ್ತಾರೆ ರೀ Gadag. ಈಗ first B M T C ಇದ್ರು, ಹಾಂ ಡ್ರಿಂಕ್ಸ್ ಮಾಡ್ತಿದ್ರು.
drink ಡ್ರಿಂಕ್ಸ್ ಮಾಡ್ತಿದ್ರೇನ್ರಿ? ಡ್ರಿಂಕ್ಸ್ ಮಾಡ್ತಿದ್ದ ಹಿಂಗೆ ಇದಾಗ್ಬಿಟ್ಟು.
ಹಾಂ ಹಾಂ ಡ್ರಿಂಕ್ಸ್ ಮಾಡಿದೆ ಮಾಡೇ ಮಾಡ್ಯಾರ.
ಎಲ್ಲಿದ್ರಿ ಮೊದಲಿಗೆ?
ಮೊದಲು Bengaluru B M T C ಇಪ್ಪತ್ತು ವರ್ಷ ಅಲ್ಲಿ ಮಾಡ್ಯಾರ ರೀ, ಇಪ್ಪತ್ತ್ಮೂರು ವರ್ಷ. ಹೊಳ್ಳಿಗೆ ಒಂದು ಆರು ತಿಂಗಳಿಂದ ಇಲ್ಲಿ Gadag, ನಾಲ್ಕು ತಿಂಗ್ಳು Gadag Gadag ಆತು. ನಾಲ್ಕು ತಿಂಗ್ಳು Gadag ಬಂದು ನಾವು ಟ್ರಾನ್ಸ್ಫರ್ ಮಾಡಿಸಿ ಮತ್ತೆ ಇಲ್ಲೇ ಮನೆ ಇರ್ತಾರೆ ಅಂತೇಳಿ ಅದ್ರ ಸಂಬಂಧ ಜಗಳ ಸಂಬಂಧ ಇಲ್ಲಿ ಮನೆಗೆ ತೊಗೊಂಬಂದು ಇಲ್ಲೇ ಊರಾಗ ಇಟ್ಕೊಂಡಿದ್ರು. ಇದ್ದೂರಾಗ ಅವರು ಎರಡು ಮನೆ ಅದಾವ್ರು ಇಲ್ಲೇ, ಅವ್ರ ಮನೆಗೆ ಅವ್ರು ಇದ್ರು, ನಮ್ಮ ಮನೆ ನಾವು ಇದ್ವಿ.
ಅಂದರೆ ಒಂದೇ ಊರಾಗ ಇದೇ ಊರಾಗ ಕೊಟ್ಟಿದ್ರಿ ಕೊಟ್ಟು
ಹಾಂ ಇದಾವ್ರ ಸರ್ ಇದ್ದೂರಾಗ. ಹ್ಞೂ ರೀ.
ಇದ್ರಾಗ ಕೊಟ್ಟಿದ್ರಿ.
ತಂಗಿ ಚಲೋ ಇರಲಿ ಅಂತೇಳಿ ನೀವು.
ಹ್ಞೂ ರೀ, ಅವರು ಮತ್ತು ಮಕ್ಳ ಎಜುಕೇಷನ್ ಇಲ್ಲಿ ಹಾಕು ಅಂತ ಹೇಳ್ರಿ. ಅವರು ಹುಡುಗ್ರ ಸಂಬಂಧ ಅವನ್ನ ಇಲ್ಲಿ ಮಟ್ಟ ನಾವೇನು ಮುಟ್ಟಿಲ್ಲ ಇಷ್ಟು ವರ್ಷ ಆದ್ರೆ ಅವನ್ನ.
ಹ್ಞೂ.
ಹಾಫ್ ಮಾಡೋರು ಕಂಪ್ಲೇಂಟ್ ಕೊಟ್ಟೆ, ಅವ್ರು ಎರಡು ಮೂರು ದಿನಕ್ಕೆ ಬಂದು ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಮತ್ತು ಮರುದಿನ ಮತ್ತೆ ಇಪ್ಪತ್ತೈದು ಸಾವಿರ ಬೇಲ್ ಕೊಟ್ಟು ಮತ್ತೆ ಮರುದಿನ ಊರಾಡಿದ್ದು ಬಂದು ಹಾಫ್ ಮಾಡ್ರಿ ಆದ್ರು.
ಈ ಮೊದಲು ಆಗೈತೇನು ರೀ?
ಹ್ಞೂ ಸರ್, ಒಂದು ವರ್ಷ ಆತು ರೀ ಹಾಫ್ ಮಾಡ್ರಾಗಿ.
ಹಾಫ್ ಮಾಡಿ ಯಾರು ಮಾಡಿದ್ರ?
ಅವನೇ ಮಾಡಿದ್ರಿ. ಅವ್ರು ಡೋರ್ ಹಾಕಿಲ್ಲ ಸರ್, ಡೋರ್ ಹಾಕಿದ್ರೆ ಅವತ್ತು ಕ್ಲೋಸ್ ಆಗೋದು. ಅದು ಡೋರ್ ಹಾಕಿಲ್ಲ, ಓಡಿ ಹೊರಗೆ ಬಂದಾಳ್ರಿ. ಎಲ್ಲರೂ ಊರಿನ ಮಂದಿ ಹತ್ತು ಸಾಯಂಕಾಲ ರಾತ್ರಿ ಹತ್ತುವರೆ ಆಗಿತ್ತು ಸರ್ ಅದು.
ಏನು
ಅದು ಆದಾಗ ಹಾಫ್ ಮಾಡ್ರದ ಹೋದ ವರ್ಷ.
ಇವತ್ತು ಡೋರ್ ಹಾಕ್ಯಾರ.
ಇವತ್ತು ಡೋರ್ ಲಾಕ್ ಮಾಡಿ ಪ್ರೀ ಪ್ಲ್ಯಾನ್ ಮಾಡಿ ಹೊಡೆದಾನ ರೀ ಅವ್ರು.
ಓ, ಅಂದ್ರೆ ಏನು ಮೊದಲು ಕಲ್ಲು ಎತ್ತಿ ಹಾಕಿ.
ಹ್ಞೂ ರೀ, ಈಗ ಒಳಕಲ್ಲ ನಾನು ಸರ್ ಒಳಗೆ ಹೋಗಿ ನಾನು ನೋಡೋಕ್ಕಾಗಲ್ಲ ಸರ.
ಹಾಂ, ಅದೇ ಅದೇ ಆಗಂಗಿಲ್ಲ.
ಹಾಗಾಗಿ ಇವು ಡೋರ್ ಲಾಕ್ ಮಾಡಿ ಹೊಡೆದಾನ ರೀ.
ತಂಗಿ ಚಂದ ಇರಲಿ ಅಂತ ಅಂದ್ಕೊಂಡಿದ್ರಿ.
ಹ್ಞೂ ಸರ, ಅಲ್ರಿ ಸರ, ಅವ್ರು ನಾ ನಮ್ದು ಏನೋ ಕಷ್ಟ ಇದ್ದು ನಾವು ಬಡತನ ಇದ್ರೆ ನಾವು ಬಡತನ ದುಡ್ಕೊಂಡು ಮತ್ತೊಬ್ರು ಇದ್ರೆ ದುಡ್ಕೊಂಡು ತಿಂತೀವಿ ರೀ. ಅವ್ರು ಅವ್ರ ಪಾಡಿಗೆ ಅವ್ರು ಆರಾಮಿರಲಿ ಅಂತೇಳಿ ಅಷ್ಟೆಲ್ಲ ನಾವೆಲ್ಲ ಆದಷ್ಟು ಸಹಾಯ ಮಾಡ್ತಿದ್ವಿ ನಮ್ಮ ಕೈಲಿ. ಆದ್ರೆ ನಮ್ಗೆ ಏನು ಬಡತನ ಐತೆ, ನಮ್ದು ಬಡತನದೊಳಗೆ ಇದ್ದದ್ದು ನಾವು ಮಾಡ್ತಿದ್ವಿ ಅಷ್ಟು ತಂಗಿ ಅಂತ ಹೇಳ್ರಿ. ನನ್ನ ನನ್ಕಿನ್ನ ಎರಡು ವರ್ಷ ಸಣ್ಣಗೆ ಸರ್, ಮೂರು ವರ್ಷ, ನಲ್ವತ್ತು ವರ್ಷಕ್ಕೆ ಮೂವತ್ತೇಳು ವರ್ಷ ಸರ್.
ಎಲ್ಲ ಘಟನೆ ನಡೆದ್ರು ತಂಗಿ ಸಲುವಾಗಿ ನೀವು ಹೊಟ್ಟೆಗೆ ಹಾಕೊಂಡು ಹೊಂಟಿದ್ರಿ.
ಹ್ಞೂ ಸರ, ಎಲ್ಲ ಯಾವ ಆಕಿ ಬೈ ಒಂದು ವರ್ಷ ಆತ್ರಿ. ನಾ ಮಕ್ಳ ಎಜುಕೇಷನ್ ಸ್ವಲ್ಪ ಬೇಡಕತಿ ಬಂದಿದ್ರು ತಾವೂ ಇರಬಾರ್ದು ಅಂತ ಹೇಳ್ರಿ. ಡ್ರೈವರ್ಸ್ ಕೊಡೋಕೆಲ್ಲ ಮೊದಲು ಎಲ್ಲ ಲೀಗಲಾಗಿ ರೆಡಿ ಮಾಡಿ ಸರ. ಆಕೆ ಒಪ್ಕೊಳ್ಳಿಲ್ಲ, ನಮ್ಮ ಮಕ್ಳು ಹಾಳಾಕರೇನು ಹೋಗ್ತೀನಿ ಅಂತೇಳಿ ಬಂದು ಹೊಳ್ಳಿ ಬಂದ್ರು. ಒಂದು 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 ವರ್ಷ ಆತ್ರಿ ಹೊಳ್ಳಿ ಬಂದು.
ಎಸ್.